ನಾನು ಈ ಮಾಧ್ಯಮದ ಮುಖಾರ ಮುಖಾಂತರ ನಾನು ಅಂದರೆ ನಾವೆಲ್ಲರೂ ಸೇರಿ ಈಗ ಚಂಜಮಲ್ಲೆ ವೆಂಕಟೇಶಣ್ಣವ್ರಿದ್ದಾರೆ, ರಾಜಣ್ಣವರಿದ್ದಾರೆ, ಕಾಡಳ್ಳಿ ಮುನಿಯಪ್ಪನವರಿದ್ದಾರೆ, ಚೆಲ್ಗನಹಳ್ಳಿ ಪ್ರಕಾಶ್ ಅವರಿದ್ದಾರೆ, ಸುದರ್ಶನ್ ಅವರಿದ್ದಾರೆ, ಚಂಜಮಲೆ ಚಂದ್ರು ಚಂದ್ರ ಚಂಜಮಲೆ ಇದ್ದಾರೆ, ಗೋಪಾಲಕೃಷ್ಣ ಚಂಜಮಲೆ ಇದ್ದಾರೆ, ಮುರಳಿ ಚಂಜಮಲೆ ಇದ್ದಾರೆ, ಮಠಪುರ ಮುನ್ರಾಜ್ ಇದ್ದಾರೆ, ಗುರುಮೂರ್ತಿ ಚಂಜಮಲೆ ಇದ್ದಾರೆ. ನಮ್ಮದು ಅಮ್ನಲ್ಲೂರು, ನಾವು ಮೂರು ಪಂಚಾಯತಿಯವರು ಇದ್ದೀವಿ ಇಲ್ಲಿ. ನಾವು ವೇಮಗಲ್ ಹೋಬ್ಳಿ ಭಾಗದವರು ಎಲ್ಲರೂ. ನಾವು ನಮ್ಮ ಭಾಗದ ಪರವಾಗಿ, ಕಾರ್ಯಕರ್ತರ ಪರವಾಗಿ, ನಾವು ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾವೊಂದು ಕಳ್ಕಳಿ ಮನವಿ ಮಾಡ್ಕೊಳ್ಳೋದಂದರೆ, ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರು ಆಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಆಮೇಲೆ ನಮ್ಮ ರಾಜ್ಯ ಮಟ್ಟದ ನಮ್ಮ ಮಾನ್ಯ ಅಧ್ಯಕ್ಷರಾಗಿ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾಗಿರ್ತಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಆಗಿರ್ಬೋದು, ಇವರೆಲ್ಲರಿಗೂ ಸೇರಿ ನಮ್ಮ ಉನ್ನತ ನಾಯಕರ
ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರ ಪರವಾಗಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಎಲ್ಲರಿಗೂ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ಮುಂದೆ ಕಾರ್ಯಕರ್ತರಾಗಿ ಕೆಲಸ ಮಾಡಬೇಕಾದ್ರೆ ಮುಜುಗರಕ್ಕೆ ಒಳಗಾಗದೇ ಇರಬೇಕಾದ್ರೆ ಇದ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಂಡು ನಮ್ಮ ಪಕ್ಷವನ್ನು ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡೋದಕ್ಕೆ ಇದಕ್ಕೆ ಹಂತ ಹಂತವಾಗಿ ಏನು ಬೇಕೋ ಅದನ್ನು ಮಾಡಿ ಇದನ್ನೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ಇದಕ್ಕೆ ಒಂದು ಸೂಕ್ತ ಕ್ರಮ ಕೈಗೊಂಡು ನಮ್ಮ ಕಾರ್ಯಕರ್ತರು ಹುಮ್ಮಸ್ಸು ಬರಬೇಕಾದ್ರೆ ಇಂಥದ್ದೆಲ್ಲ ಸ್ಟಾಪ್ ಆಗೋದಕ್ಕೆ ಏನು ಬೇಕೋ ಅದೆಲ್ಲ ಮಾಡಿ ನಮಗೊಂದು ಸಹಕಾರ ಕೊಡಬೇಕು ನಮ್ಮ ಪಾರ್ಟಿ ಸಂಘಟನೆ ಮಾಡೋದಕ್ಕೆ ಅಂತ ಮನವಿ ಮಾಡ್ಕೊಳ್ತೀನಿ ನಮ್ಮೆಲ್ಲರ ಪರವಾಗಿ.
ಅಂತವ್ರು ವಿರೋಧ ಯಾರೇ ಮಾಡಲಿ.
ಪಕ್ಷಕ್ಕೆ ಪಕ್ಷಕ್ಕೆ ಯಾರೇ ವಿರೋಧ ಮಾಡಲಿ, ನಮ್ಮದೇನಾದರೂ ಆಂತರಿಕವಾಗಿ ಪಕ್ಷದ ಏನಾದರೂ ಇದ್ದರೆ ಕುತ್ಕೊಂಡು ಮಾತಾಡಲಿ. ನಮ್ಮದು ಕೆ ಪಿ ಸಿ ಸಿ ಕಚೇರಿ ಇದೆ ಕೋಲಾರದಲ್ಲಿ, ಕುತ್ಕೊಳ್ತೀವಿ, ಮೀಟಿಂಗ್ ಮಾಡ್ತೀವಿ, ಅಲ್ಲಿ ಏನಾದ್ರು ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಬೋದು. ಇಲ್ಲ ಬೇಡ, ಯಾರೋ ಒಬ್ಬ ಲೀಡ್ರ್ ಇದ್ರ ಹತ್ರ ಬರ್ತೀವಿ, ಎಮ್ ಎಲ್ ಎ ಹತ್ರ ಎಮ್ ಎಲ್ ಸಿ ಅವರು ಇದ್ದಾರೆ, ಸಮಸ್ಯೆ ಹಿಂಗಿದೆಯಣ್ಣ, ಇದು ಈ ಥರ ಇದೆ ಪ್ರಾಬ್ಲಮ್ಮು, ನೀವು ಈ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಡೈರೆಕ್ಟಾಗಿ ಕೇಳ್ಬೋದು.
ವೈಯಕ್ತಿಕವಾಗಿ ಮಾಡ್.
ಅವ್ರೇನು ನಮ್ಮ ಹತ್ರ ಮಾತಾಡಬೇಡಿ ಅಂತ ಯಾವತ್ತೂ ಹೇಳಿಲ್ಲ, ನಮಗೆಲ್ಲರಿಗೂ ಸ್ವತಂತ್ರ ಇದೆ, ಕೇಳೋ ಹಕ್ಕಿದೆ. ಯಾಕಂದರೆ ನಾಳೆ ಎಲೆಕ್ಷನ್ ಬಂದಾಗ ನಾವು ಮನೆ ಮನೆ ಓಡಾಡಬೇಕು, ಕಾರ್ಯಕರ್ತರು ಬೀದಿ ಬೀದಿ ಓಡಾಡಬೇಕು, ನಮ್ಮ ಪಕ್ಷ ಸಂಘಟನೆ ಮಾಡಬೇಕು. ಇದೆಲ್ಲ ಮಾಡ್ಬೇಕಾದ್ರೆ ಅವ್ರದ್ದೆಲ್ಲ ಹುಮ್ಮಸ್ಸಿದ್ರೆ ನಾವು ಮಾಡೋಕ್ಕಾಗೋದು. ನಾವು ಈ ಥರದ್ದೆಲ್ಲ ಒಂದು ಹೇಳಿಕೆಗಳು ಕೊಡ್ತಾರೆ ನಮ್ಮ ದೊಡ್ಡ ಮಟ್ಟದ ಒಂದು ನಾಯಕರುಗಳಿಗೆ, M L C M L A ಅಂತವರು ಒಂದು ಉನ್ನತ ಲೀಡರ್ಗಳಿಗೇನೆ ಅವರು ಈ ಥರ ಒಂದು ಮಧ್ಯದಲ್ಲಿ ಗೆರವು ಹಾಕಿ ಒಂಥರ ಡಿಸ್ಟರ್ಬ್ ಮಾಡ್ತಾ ಧಮಕಿಗಳಾಗ್ತಾ ಇದ್ರೆ ನಮಗೆಲ್ಲ ಹೇಗನ್ಸುತ್ತೆ? ಅವರು ಇಂಥವ್ರ ಬಗ್ಗೆ ಎಲ್ಲ ಬಂದು ಅವ್ರು ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ, ಯಾಕಂದರೆ ಅವರು ಆ ಲೆವೆಲಲ್ಲಿಲ್ಲ, ಅವರು ದೊಡ್ಡ ಲೆವೆಲಲ್ಲಿದ್ದಾರೆ. ಇಂಥವ್ರಿಗೆಲ್ಲ ನಾವು ಇದು ನಾವೇನು ಮಾಡ್ಬೇಕಂದ್ರೆ ಬ್ರೇಕ್ ಆಗ್ಬೇಕಂದ್ರೆ ಅವ್ರದ್ದು ಏನು ಸ್ಥಾನಮಾನ ಇದೆ ಅನ್ನೋದು ದೊಡ್ಡವರು ಅದನ್ನು ಸೂಕ್ತವಾಗಿ ಕ್ರಮ ಕೈಗೊಂಡು ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತ ನಾನು ಮನವಿ ಮಾಡ್ತೀನಿ.